Hi friends, welcome back to my YouTube channel. ಇದು Lavanya Vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಎಲ್ಲ ವೀಡಿಯೋಸು ನೋಡ್ಬೋದು, ಯಾವುದೂ ವೀಡಿಯೋಸ್ ಮಿಸ್ ಆಗಲ್ಲ. ಓಕೆ, ಇವತ್ತು 2 ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ ಏನಂತ, ನನಗೆ ಸಂಡೇ ವರ್ಕಿಂಗ್ ಇದೆ, ಬೇಜಾರು ನನಗೆ. 12 ಗಂಟೆವರೆಗೂ ಬಟ್ಟೆ ಒಗೆದು ಸಾಕು ಸಾಕು ಅನ್ನಿಸ್ಬಿಡ್ತು ನನಗೆ. ಅವತ್ತು ನೈಟ್ ನಾನು ಮಲಗಿದ್ದು 3 ಗಂಟೆ, ಕಾಲು ಹೊಡ್ತಾ, ಹೊಟ್ಟೆ ನೋವು, ಸಾಕು ಸಾಕಾಗೋಯ್ತು. ಅದು ಪೀರಿಯಡ್ಸ್ ಆಗೋದಕ್ಕೂ ಅದಕ್ಕೂ ಯಪ್ಪ, ಭಾನುವಾರ ಬೆಳಗ್ಗೆನೇ ಪೀರಿಯಡ್ಸ್ ಆಯಿತು. ವೀಡಿಯೋನ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಮಂಗಳವಾರ ಆ್ಯಕ್ಚುಲಿ ನಮ್ಮ ಊರಲ್ಲಿ ನಿನ್ನೆಯಿಂದನೇ ಊರ ಹಬ್ಬ ಸ್ಟಾರ್ಟ್ ಆಗಿದೆ, ಅಂದರೆ ಸೋಮವಾರದಿಂದ. ಸೊ ನಾನು ಪೀರಿಯಡ್ಸ್ ಆಗಿರೋದ್ರಿಂದ ನಾನೇನು ಪೂಜೆ ಅದು ಇದು ಏನು ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾ ಇಲ್ಲ. ಇವತ್ತಿಗೆ ನನಗೆ 3 ಡೇಸ್ ಆಯಿತು. ಸೊ ಹಾಗಾಗಿ ಸ್ವಲ್ಪ ಬಾಗಿಲಿಗೆ ರಂಗೋಲಿ, ಅರಿಶಿನ ಕುಂಕುಮ ಇಡೋಣ ತೊಳೆದು ಅಂತ ಹೇಳಿ. ಸಾರಿ, ಟೈಮಿಗೆ ಕರೆಕ್ಟಾಗಿ ತಿಂದೆ, ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ ಅದಕ್ಕೆ. ಇವಾಗ ಸ್ನಾನ ಮುಗಿಸ್ಕೊಂಡ್ಬಂದೆ, ವಾಶ್ರೂಮ್ ಎಲ್ಲ ವಾಶ್ ಮಾಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ಆಮೇಲೆ ಮುಖ ತೊಳ್ಕೊಂಡು ನನಗೆ ಇಟ್ಕೊಳ್ತೀನಿ, ಇವಾಗ ಏನು ಇಟ್ಕೊಳ್ಳೋಲ್ಲ, ಜಸ್ಟ್ ಒಂದು ಹಾಗೆ ಏನಾದರೂ ಒಂದು ಐಲೈನರ್ ಇಟ್ಕೊಳ್ತೀನಿ. ಕುಂಕುಮ ಇಡಲ್ಲ ನಾನು 5 ಡೇಸ್ ಆಗೋವರೆಗೂ. ಸೊ ಹಾಗಾಗಿ ಇವಾಗ ಆಚೆ ಕಸ ಗುಡಿಸಿ ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಬಿಡ್ತೀನಿ. ಆಮೇಲೆ ಮನೆ ಕೆಲಸ. ಭಾನುವಾರ ಇನ್ನೂ ಒಂದು ಪಂಚಾಯಿತಿ ಆಯಿತು. ಏನಕ್ಕೆ ನಾನು ವೀಡಿಯೋ ವ್ಲಾಗ್ ಸ್ಟಾರ್ಟ್ ಕಂಟಿನ್ಯೂ ಮಾಡಲಿಲ್ಲ ಅಂದರೆ, ನಮ್ಮ ಏರಿಯಾದಲ್ಲಿ ಶುಕ್ರವಾರ ಶನಿವಾರ 2 ದಿನ ಕಾವೇರಿ ನೀರು ಬಿಟ್ಟಿಲ್ಲ. ನಮ್ಮ ಬಿಲ್ಡಿಂಗಲ್ಲಿ ಸಂಪಲ್ಲಿ ಇದ್ದಿದ್ದ ನೀರೆಲ್ಲ ಖಾಲಿ ಆಗಿಬಿಟ್ಟಿದೆ. ಆಮೇಲೆ ಏನು ಮಾಡಿದ್ದಾರೆ, ಮೇಲ್ಗಡೆ ಮನೆಯವರು ಬಾಡಿಗೆಗಿದ್ದಾರಲ್ಲ ಅವರು ಟ್ಯಾಂಕರ್ ಓಡಿಸಿದ್ದಾರೆ. ಸಂಪು ಕ್ಲೀನ್ ಮಾಡಿಸಿ ತುಂಬ ವರ್ಷ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಾವು ರೀಸೆಂಟಾಗಿ ಬಂದಿರೋದ್ರಿಂದ. ಗಲೀಜು ಜಾಸ್ತಿ ಇದೆ. ಅದು ಫೋರ್ಸ್ ಟ್ಯಾಂಕರಿಂದ ನೀರು ಸಂಪು ಬಿಡ್ತಲ್ಲ, ಫೋರ್ಸ್ ಏನಾಗಿದೆ, ಗಲೀಜು ಎಲ್ಲ ಮೇಲೆ ಎದ್ಬಿಟ್ಟಿದೆ. ಅದು ಹಾಗೆ ಮೋಟ್ರ್ ಆನ್ ಆದಾಗ ಮೇಲೆ ಟ್ಯಾಂಕರ್ಗೆ ಹೋಗ್ಬಿಟ್ಟಿದೆ. ನಂಬ್ತೀರಾ ಇಲ್ಲ ಗೈಸ್ ನೀವು, ಭಾನುವಾರ ನೈಟ್ ಬರ್ತೀನಿ ಮನೆಗೆ, ಯಪ್ಪ ಸಾಕು ಸಾಕು ಅನ್ಸ್ಬಿಡ್ತಾ ಆ ಗಲೀಜು ನೀರು ನೋಡಿ. ಎಲ್ಲ ಆನ್ ಮಾಡಿದ್ರು ಅದೇ ಗಲೀಜು ನೀರು. ಕೊನೆ ಸ್ನಾನ ಮಾಡೋಕ್ಕಾಗ್ದೇನೆ ಇಲ್ಲಿ ನಮ್ಮ ಅಮ್ಮ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನಾನು. ಹಂಗಾಗಲ್ಲ, ಬೆಳಗ್ಗೆ ಸಂಜೆ 2 ಟೈಮ್ ಸಹ ಸ್ನಾನ ಮಾಡಬೇಕು, ಶೆಕೆಗೆ ಬೆವತಿರೋದಕ್ಕೆ ಅದಕ್ಕೆ ಒಂಥರ ಅನಿಸ್ತಾ ಇರುತ್ತೆ ಅಂತ ಹೇಳಿ ಅಲ್ಲೋಗಿ ಸ್ನಾನ ಮಾಡ್ಕೊಂಬಂದೆ. ಹೊಟ್ಟೆ ನೋವು ಜಾಸ್ತಿ ಆಯಿತು. 9 ಗಂಟೆ ನಾನು ಮನೆಗೆ ಬಂದಾಗ. ಇಲ್ಲಿಂದ ಮತ್ತೇನೋ ನಮಗೆ ಈ ವೀಕ್ ಕಂಟಿನ್ಯೂಸ್ ಆಗಿ ನಮಗೆ ಊರಬ್ಬ ಇದೆ. ಇಲ್ಲಿ ಸೋಮವಾರದಿಂದ ಗುರುವಾರದವರೆಗೂ ಇದೆ, 4 ದಿನ, ಓಕೆನಾ. ಆಮೇಲೆ ನನ್ನ ಗಂಡನ ಊರು, ಅಂದರೆ ಇದು ನನ್ನ ಗಂಡನ ಊರೇನೆ, ಅದು ಗಂಡನ ಊರು ಅಂದರೆ ತಾತ ಸ್ವಂತ ಪಿತ್ರಾರ್ಜಿತವಾಗಿ ಬಾಳಿ ಬದುಕಿ ಬಂದಂಥ ಊರದು. ಸೊ ಅಲ್ಲಿನೂ ಕೂಡ ಫ್ರೈಡೇ, ಸ್ಯಾಟರ್ಡೇ, ಸಂಡೇ 3 ದಿನ ರಜೆ ಇದೆ. ಸೊ ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ಹಾಗಾಗಿ ನಾನು ಎಲ್ಲೂ ಹೋಗ್ತಾ ಇಲ್ಲ. ಮತ್ತೆ ನಂಗೆ ರಜಾ ಕೂಡ ಸಿಗಲ್ಲ. ಲಾಸ್ಟ್ 2 ವೀಕ್ 2 ಡೇಸ್ ರಜಾ ಹಾಕಿದ್ದೀನಿ, ವೆಡ್ನೆಸ್ಡೇ ಥರ್ಸ್ಡೇ. ನಾನೇನಾದರೂ ಈ ಸಲ ರಜಾ ಹಾಕಿದ್ರೆ ನಾನು ಕೆಲಸ ಕಳ್ಕೊಂಡು ಮನೇಲಿ ಇರಬೇಕಾಗತ್ತೆ. ಆಮೇಲೆ ಮಂತ್ ಎಂಡಲ್ಲಿ ನನಗೆ ಸ್ಯಾಲ್ರಿ ಬಂದಾಗ, ಆಹಾ, ಈಗಲೇ ಲಾಸ್ಟಲ್ಲ ಯಾವುದು ಮೇನಲ್ಲಿ ರಜಾ ಹಾಕಿರೋದೇ, ಈ ಮಂತಲ್ಲಿ ನನಗೆ ಸ್ಯಾಲ್ರಿ ಬಂದರೆ ಏನಂದ್ರೆ ಏನಕ್ಕೂ ಇಲ್ಲ, ಕರೆಕ್ಟಾಗಿ ಬಂದಿದ್ದು ಹಂಗೆ ಆಗ್ತಾದೆ. ಒಂಚೂರು ಒಂದು 2,000 3,000 ಕೈಗೆ ಉಳಿತಾ ಇತ್ತು ಅಂದರೆ ಪೆಟ್ರೋಲ್ ಅದು ಇದಕ್ಕೆ ಅಂತ ಹೇಳಿ. ಈ ವರ್ಷ ಅದು ಇಲ್ಲ, ಇದು ಸಾರಿ ಈ ತಿಂಗಳು ಅದು ಇಲ್ಲ. ಹಾಗಾಗಿ ನಾನು ಎಲ್ಲೂ ಹೋಗ್ತಾ ಇಲ್ಲ, ನಂಗೆ ರಜೆ ಕೂಡ ಕೊಡಲ್ಲ. ಕೆಲಸ ಕಳ್ಕೊಂಡು ಬೆಂಗಳೂರಲ್ಲಿ ಕೆಲಸ ಇಲ್ಲದೆ ಕೆಲಸ ಹುಡ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಓಕೆ, ಜಾಸ್ತಿ ಮಾತಾಡೋ. ಟಿಫನ್ ಕೂಡ ಆಗಿಲ್ಲ, ಟೈಮ್ ಆಲ್ರೆಡಿ 10:45 ಆಗಿದೆ. ರಾತ್ರಿ ಮಲಗಿದ್ ಲೇಟು. ಹೊಟ್ಟೆ ನೋವು ನಂಗೆ ನಿನ್ನೆ ಮೊನ್ನೆಯಿಂದ, ಆ್ಯಕ್ಚುಲಿ ಭಾನುವಾರದಿಂದ ಕಂಟಿನ್ಯೂಸ್ ಹೊಟ್ಟೆ ನೋವು ಇದೆ. ಸೊ ಹಾಗಾಗಿ ನಂಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ನಾನು 3 ಗಂಟೆ ಮಲಗ್ದಾಗ, ಸಾರಿ 1 ಗಂಟೆ ಮಲಗಿದಾಗ, ಮೊನ್ನೆ 3 ಗಂಟೆ ಆಯಿತು, ನಿನ್ನೆ 1 ಗಂಟೆ ಮಲಗಿದಾಗ ಆಗ್ತಾ ಇರಲಿಲ್ಲ. ಅದನ್ನು 1 ಗಂಟೆನೇ ಫೋರ್ಸ್ಫುಲಿ ಮಲ್ಕೊಂಡೆ, ಬಟ್ ಒದ್ದಾಡ್ಕೊಂಡು ಹಾಗೆ ನಿದ್ದೆ ಬಂದಿದ್ದು 3 ಗಂಟೆಗೆ. ಇವಾಗ ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಎಬ್ಸಿದ್ರು ಹಸ್ಬೆಂಡು, ಸರಿ ಆಯಿತು ಅಂತ ಹೇಳ್ಬಿಟ್ಟು ಎದ್ದು ಫಸ್ಟ್ ಹೋಗಿ ಬಚ್ಚಲೆಲ್ಲ ತೊಳೆದು, ಬಾತ್ರೂಮೆಲ್ಲ ತೊಳೆದು ಆದಮೇಲೆ, ಬಚ್ಚಲೆಲ್ಲ ತೊಳೆದು ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತೆ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ ಇವಾಗ. ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಯಾಕಂದರೆ 2 ದಿನ ಗ್ಯಾಪ್ ಆಯಿತು. ನನಗೆ ಈಗ ಸ್ವಲ್ಪ ಪಿಕಪ್ ಆಗ್ತಾ ಇದೆ ಅನ್ನಿಸ್ತಾ ಇದೆ ವೀವ್ಸು. ರೆಗ್ಯುಲರ್ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕದಾದ್ರೂ ಪರವಾಗಿಲ್ಲ, ಒಂದು 5 ನಿಮಿಷ ಆದರೂ ಪರವಾಗಿಲ್ಲ, ಎವ್ರಿ ಡೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ನಾನು ಫಟಾಫಟ್ ಅಂತ ಹೇಳಿ ಆಚೆ ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಇಟ್ಬಿಡ್ತೀನಿ. ಹಾಂ, ಇನ್ನೊಂದು ನೀವು ಕೇಳ್ಬೋದು ಕಮೆಂಟಲ್ಲಿ, ನೀವು ಸ್ನಾನ ಮಾಡಿದ್ದೀರಾ ಬಟ್ ಅರ್ಶಿನ ಕುಂಕುಮ ಮುಟ್ತೀರಾ ಅಂತ. ನಾನು ರೆಗ್ಯುಲರಾಗಿ ನಾನು ಯಾವತ್ತೂ ಮುಟ್ಟಲ್ಲ, 5 ಡೇಸ್ ನಾನು ಕಂಪ್ಲೀಟ್ ಆಗೋವರೆಗೂ ನಾನು ಮುಟ್ಟಲ್ಲ. ಬಟ್ ನಾನು ಈಗ ಹಬ್ಬ ಇದೆ, ಮಂಗಳವಾರ ಬೇರೆ, ಊರ ಹಬ್ಬ, ಹಾಗೆ ಬರೀ ಬಾಗಿಲನ್ನ ಬಿಡೋಕ್ಕಾಗಲ್ಲ, ಅದು ಒಂದು ರೀಸನ್ನು. ಇನ್ನೊಂದು 3 ಡೇಸ್ ಆಗಿದೆ ಸ್ನಾನ ಆಯಿತು. ಮತ್ತು ನಾನು ದೇವ್ರ ಮನೆಗೆ ಸಪ್ರೇಟ್ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ, ಬಾಗಿಲು ಗಿಡಕ್ಕೆ ಅಂತಲೇ ಸಪ್ರೇಟ್ ಇಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ಬೋದು. ಹಾಗಾಗಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು 3 ಡೇಸ್ಗೆ, ನಾನು ಮುಟ್ಟಲ್ಲ 5 ದಿನ ಆಗೋವರೆಗೂ. ಸೊ ಹಾಗಾಗಿ ನಾನು ಅದು ಕೆಲಸ ಮುಗಿಸಿ ನಿಮ್ಗೆ ಲಾಸ್ಟಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.
ಹಾಗೆ ಡಿಮಾರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇದೇ ದೇವಸ್ಥಾನ ಹತ್ರ ತಂಬಿಟ್ಟಿನ ಆರತಿ ತೊಗೊಂಬಾರ್ದು. ಇದು ಕುಂದಾಲಮ್ಮ ದೇವಸ್ಥಾನ ಇರೋದು, ಅದು ಗ್ರೌಂಡು. ಇಲ್ಲಿ ಡಿಮಾರ್ಟಲ್ಲಿ ಈ ಬಾಕ್ಸ್ಗಳನ್ನ ನೋಡ್ತಾ ಇದ್ದೆ. ಹಾಗಾಗಿ ಗಾಜಿಂದು ಸ್ವಲ್ಪ ಸ್ಟೋರ್ ಬಾಕ್ಸು ಹಾಫ್ ಕೆಜಿದು. ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಅಲ್ಲಿ ಮಾತ್ರ ತೊಗೊಂಡೆ, ಯಾಕಂದರೆ ಪರ್ಮಿಷನ್ ಕೊಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಹಾಗಾಗಿ ಇದರಲ್ಲಿ ಕೆಲವೊಂದು ಐಟಮ್ ನಾನು ತೊಗೊಂಡಿದ್ದೆ.
ಇವಾಗ ಕೇಳಿಸ್ತಾ ಇರ್ಬೋದು ನಿಮಗೆ, ಏನು ತಮ್ಮ ಏನು ಹೇಳ್ತಾರೆ ಅದು ಬಡಿತಾ ಇರೋದೆಲ್ಲ. ಇವಾಗೆಲ್ಲ ಕುಂದಲಮ್ಮ ದೇವಸ್ಥಾನ ಹತ್ರ ಆರತಿ ಎಲ್ಲ ತೊಗೊಂಡ್ರು, ನಮ್ಮ ಅತ್ತೆ ಕೂಡ ತೊಗೊಂಡು ಹೋದ್ರು. ಅಲ್ಲಿಂದ ತೊಗೊಂಡು ಮತ್ತೆ ಮನೆಯಿಂದಾನೇ ತೊಗೊಂಡು ಹೋದ್ರು. ನಾನು ಸ್ನಾನ ಮಾಡಿ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ. ಮೇಲೆ ಮಳೆ ಬರ್ತಾಯಿತ್ತು ಅಂತ ಹೇಳಿ ಮೇಲೆ ಒಣಹಾಕಿ ಬಟ್ಟೆ ಎಲ್ಲ ಎತ್ಕೊಂಡ್ ಬಂದ್ಬಿಟ್ಟೆ. ಮಡ್ಚಿಡ್ಬೇಕು ಎಲ್ಲ ತೊಗೊಂಡು ರೂಮಲ್ಲಿ ತುಂಬಿದ್ದೀನಿ. ಸ್ವಲ್ಪ ಡಿ ಮಾಡ್ಕೋದೆ, ಸ್ವಲ್ಪ ಬಾಕ್ಸಸ್ ಬೇಕಿತ್ತು ನನಗೆ ಅಂತ ಹೇಳಿ ತೊಗೊಂಬಂದೆ. ಅದಾದಮೇಲೆ ವೀಡಿಯೋ ಮಾಡೋಣ. ಈಗ ಆಲ್ರೆಡಿ 1 ಗಂಟೆ ಟೈಮು. ನನ್ನ ಹಸ್ಬೆಂಡ್ಗೆ ಇವಾಗ ಮತ್ತೆ ನಾನು ಅಲ್ಲೋಗಿರೋದ್ರಿಂದ ಅಡುಗೆ ಅವರು ಏನು ಮಾಡಿರಲ್ಲ, ಮಾಡಿದಾರ ಇಲ್ವೋ ನಂಗೆ ಅದು ಗೊತ್ತಿಲ್ಲ. ಬೆಳಗ್ಗೆ ತಿಂಡಿ ಪಾಪ ನನ್ನ ಹಸ್ಬೆಂಡು ಇಡ್ಲಿ ತಂದು ಕೊಟ್ಟರು ನನಗೆ, ಏನು ಗೀ ಪುಡಿ ಇಡ್ಲಿ ಅಂತ ಹೇಳಿ, ಚೆನ್ನಾಗಿತ್ತು. ಆಮೇಲೆ ಮತ್ತೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ರಂತೆ. ಸೊ ನನ್ನ ಹಸ್ಬೆಂಡ್ ತಿಂದಿಲ್ಲ, ಏನೋ ವಾಮಿಟಿಂಗ್ ಸ್ಟಾರ್ಟ್ ಆಗ್ತದೆ ಅಂತ. ಸೊ ಅದಕ್ಕೆ ನಾನು ಒಂಚೂರು ಬೇಳೆ ಸಾರು ಅನ್ನ ಮಾಡಿಬಿಡೋಣ ಅಂತ ಹೇಳಿ ಫಸ್ಟು ಬೇಳೆ ಕೂಗೋದಕ್ಕೆ ಇಟ್ಕೊಬಿಡ್ತೀನಿ. ಅದಕ್ಕೂ ಮುಂಚೆ ಒಂಚೂರು ಕುಕ್ಕರ್ ತೊಳ್ಕೊತೀನಿ. ನೀರಿಲ್ದೇ ಪಾತ್ರೆ ಕೂಡ ತೊಳೆದಿಲ್ಲ, ಹಾಗಾಗಿ ಆ ಕಡೆ ಶಿಫ್ಟ್ ಮಾಡ್ಕೊಂಡಿಲ್ಲ ಕ್ಯಾಮ್ರಾ, ಈ ಕಡೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಟೊಮೆಟೊ ಹಾಳಾಗಿದೆ ಈಗಿರೋ ಟೊಮೆಟೊ ರೇಟಲ್ಲಿ. ಪೈನಪ್ಪ ಮೈ ಹಾಕೊಳ್ಳಿ.
ಆಮೇಲೆ ಸ್ವಲ್ಪ ತೊಗರಿಬೇಳೆ, ಹೆಸರು ಬೇಳೆ ಹಾಕಿ ಸ್ವಲ್ಪ ಬೇಳೆ ಸಾಂಬಾರು ಮಾಡೋಣ, ಬೇಳೆ ಮಸ್ತು ಅಂತ ಅಂದ್ಕೊಂಡಿದ್ದೀನಿ. ನಾನು ಏನು ಮಾಡ್ತೀನಿ, ಯೂಸ್ ಮಾಡಿದ ತಕ್ಷಣ ಅಂದರೆ ಇವಾಗ ಖಾಲಿ ಆಗುತ್ತಲ್ವಾ ಬೇಳೆ, ಅದು ನೆಕ್ಸ್ಟು ರೀಫಿಲ್ ಮಾಡ್ಕೊಳ್ಳೋಕೆ ಮುಂಚೆ ಒಂದ್ಸತಿ ತೊಳೆದು ನೀಟಾಗಿ ಒರೆಸಿಟ್ಕೊಂಡು ಆಮೇಲೆ ರೀಫಿಲ್ ಮಾಡ್ಕೋತೀನಿ. ಸೊ ಹಾಗಾಗಿ ನನಗೆ ಪ್ರತಿ ಸಲ ಒಂದೊಂದನ್ನೇ ಅದೆಲ್ಲ ಇಳಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು ಅನ್ನೋ ನೆಸೆಸಿಟಿ ಇರಲ್ಲ. ನಾನು ಯಾವತ್ತೂ ಹೆಸರು ಬೇಳೆ ಯೂಸ್ ಮಾಡಿಲ್ಲ ಸಾಂಬಾರ್ಗೆ, ಬಟ್ ತುಂಬ ಜನ ಮಾಡೋದು ನೋಡಿದ್ದೀನಿ. ಹಾಗಾಗಿ ಒನ್ಸ್ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಇವತ್ತು ಆರತಿ ಹೊತ್ಕೊಂಡು ಹೋಗ್ಬೋದು ಅಂತ ತುಂಬ ಆಸೆಯಿಂದ ಇದ್ದೆ. ಬಟ್ ಏನು ಮಾಡ್ತೀರಾ, ಈ ಹೆಣ್ಮಕ್ಳದ್ದು ಇದೊಂದು ಹಿಂಸೆಪ್ಪ, ಎಲ್ಲಾರು ಹೋಗ್ಬೇಕು ಬರಬೇಕು ಅಂದ್ರೆ. ನಮ್ಮ ಇಂಪನನ್ನ ರೆಡಿ ಮಾಡಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಈಗ ತಲೆ ಬಾಚಿ ಎಲ್ಲ ಕೊಟ್ಟು ಕಳ್ಸಾಯ್ತು. ಈಗ ಬಂದು ಕರ್ಕೊಂಡು ಹೋದ್ರು, ಅಲ್ಲಿ ಬಿಟ್ಬಿಟ್ಟು ಬರ್ತಾರೆ ಅವರು. ಅಷ್ಟರಲ್ಲಿ ನೀರು ಬೇರೆ ಇಲ್ಲ, ನೀರು ತರಬೇಕು.
ಇವಾಗ ಬೇಳೆ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಇದು ನಾನು ಫಸ್ಟ್ ಟೈಮ್ ಹೆಸ್ರುಬೇಳೆ ಯೂಸ್ ಮಾಡ್ತಾ ಇರೋದು. ತುಂಬ ಜನ ಬೇಳೆ ಸಾಂಬಾರಿಗೆ ಹೆಸ್ರುಬೇಳೆನ ಯೂಸ್ ಮಾಡೋದು ನಾನು ನೋಡಿದ್ದೀನಿ, ಹಾಗಾಗಿ ಹೆಸ್ರುಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಕೊಡ್ದೇ ಫುಲ್ ವೀಡಿಯೋ ಹಾಗೆ ಇದು ಹಾಕ್ಬೋದಿತ್ತು. ಬಟ್ ಏನಂದರೆ ಅಲ್ಲಿ ದೇವಸ್ಥಾನ ಹತ್ರ ಮೈಕೆಲ್ಲ ಹಾಕಿರೋದ್ರಿಂದ ಅದು ವಾಯ್ಸ್ ತುಂಬ ಕೇಳಿಸ್ತಾ ಇತ್ತು. ಆ ವಾಯ್ಸ್ನ ಮ್ಯೂಟ್ ಮಾಡೋಕ್ಕೋದ್ರೆ ನಾನು ಮಾತಾಡ್ತಾ ಇರೋಂಥ ವಾಯ್ಸ್ ಏನೂ ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಮತ್ತು ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಇವಾಗ ಬೇಳೆ ಏನು ತೊಳೆದಿಟ್ಕೊಂಡಿದ್ದೆ ಅಲ್ಲ, ಚಿಕ್ಕ ಕುಕ್ಕರಲ್ಲಿ ಇಟ್ಕೊಳ್ತೀನಿ. ಏನಕ್ಕೆ ಅಂದರೆ ಬೇಗ ಬೇಯುತ್ತೆ ಅಂತ ಹೇಳಿ, ಸ್ಪೇಸ್ ಕಡಿಮೆ ಇದ್ದಷ್ಟು ಬೇಗ ಬೇಯುತ್ತೆ. ಹಾಗಾಗಿ ಇವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, 2 ಟೊಮೊಟೊ, ಅರಶಿನ, ಸ್ವಲ್ಪ ಜೀರಿಗೆ, ಉಪ್ಪು ಇಷ್ಟನ್ನು ಹಾಕಿ ಬೇಯಿಸ್ಕೊಳ್ತೀನಿ. ಒಂದು 7-8 ಕೂಗಿಸ್ಕೊಳ್ತೀನಿ, ವಿಷಲು ಹಾಕ್ಸ್ಕೊಳ್ತೀನಿ. ಅಂದರೆ ಅದೆಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ, ಪ್ಲಸ್ ನಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಂಗೆ ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡೋಕ್ಕೆ ಇಷ್ಟ ಆಗಲ್ಲ ಜಾಸ್ತಿ, ಬಟ್ ಆಪ್ಷನ್ ಇಲ್ಲ. ಇವಾಗ ಅದು ಕೂಗೋಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳಿದ್ದು ಹಾಗೆಯೇ ಪಾತ್ರೆಗಳ್ನ ತೊಳ್ಕೊಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ನಾನು ಆಗಲೇ ಹೇಳ್ದಂಗೆ ನೀರಿಲ್ದೇ ಯಾವ ಕೆಲಸನೂ ಆಗಿರಲಿಲ್ಲ ಹಿಂದಿನ ದಿನ ಅಂತೂ. ತುಂಬ ಅಂದರೆ ತುಂಬ ಬೇಜಾರು ಕೂಡ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪನೇ ಪಾತ್ರೆ ಇತ್ತು, ಹಾಗಾಗಿ ಬೇಗ ಬೇಗ ತೊಳ್ಕೊಬಿಡೋಣ ಅಂತ ಹೇಳಿ ಪಾತ್ರೆ ಕೂಡ ತೊಳ್ಕೊತಾ ಇದ್ದೀನಿ. ಮನೆಯಲ್ಲಿ ನೀರಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಏನು ಮಾಡಬೇಕಂತನೂ ಕೂಡ ಗೊತ್ತಾಗಲ್ಲ. ನಾನು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅಂಕಲು, ನಮ್ಮ ಮನೆ ಓನರು, ಏನು ಸಂಪು ತೊಳೆಯೋದಕ್ಕೆ ಬಂದಿದ್ದರು, ಅಂದರೆ ತೊಳ್ಸೋದಕ್ಕೆ ಬಂದಿದ್ದರು, ಹೇಳಿದ್ವಿ. ಹಾಗಾಗಿ ನಾನು ಕೆಲ್ಸಕ್ಕೆ ಹೊರಡೋ ಟೈಮಲ್ಲಿ ತೊಳೆಯೋರು ಬಂದಿದ್ದರು, ತೊಳೆದ್ರು. ಪುಣ್ಯಕ್ಕೆ ಹೆಂಗೋ ಆಗಿತ್ತು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವಳನ್ನ ಬಿಟ್ಬಿಟ್ಟು ಬಂದರು. ಅಲ್ಲೇನೋ ಹೇಳ್ತಾ ಇದ್ಲಂತೆ, ಅಮ್ಮ ನನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಹಾಗಾಗಿ ಏನು ಅವ್ರ ಹತ್ರ ಮಾತಾಡಿಕೊಂಡು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ಇವಾಗ ಬೇಳೆ ಕೂಗಿ ವಿಷಲೆಲ್ಲ ಬಿಟ್ಟು ಏರ್ ಔಟ್ ಆಗಿತ್ತು. ಸೊ ಹಾಗಾಗಿ ಈಗ ಅನ್ನಕ್ಕೆ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಅನ್ನಕ್ಕೂ ಕೂಡ ಅಕ್ಕಿನ ತೊಳೆದು ಇಟ್ಟಿದ್ದೀನಿ. ಇದು 3 ಸೆಟ್ ಆಫ್ 3 ಇರೋದು ಕುಕ್ಕರ್ ತೊಗೊಂಡಿದ್ದು, ಗ್ರೀನ್ ಶೆಫ್ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. 2 ಲೀಟ್ರು, 3 ಲೀಟ್ರು ಮತ್ತು 5 ಲೀಟ್ರು ಕುಕ್ಕರು. 5 ಲೀಟ್ರು ಕುಕ್ಕರ್ಗೆ ಸಪ್ರೇಟ್ ಲಿಡ್ ಕೊಟ್ಟಿದ್ದಾರೆ, ಬಟ್ 3 ಲೀಟ್ರು ಮತ್ತು 2 ಲೀಟ್ರಿಗೆ ಒಂದೇ ಲಿಡ್ಡು. ಸೊ ಹಾಗಾಗಿ ನಾನು ಬೇಳೆ ಏರ್ ಔಟ್ ಆಗೋವರೆಗೂ ವೆಯ್ಟ್ ಮಾಡಿ ಅನ್ನಕ್ಕಿಟ್ಟೆ. ಇವಾಗ ಇದೇ ಕುಕ್ಕರ್ ಮುಚ್ಚಳನ ತೊಗೊಂಡು ಅದಕ್ಕೆ ಮುಚ್ಚಬೇಕು. ಅದರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಅಂದರೆ ಬೇಳೆದೆಲ್ಲ ಇದಾಗಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ನಾನು ಇದಕ್ಕೆ ಹಾಕ್ಕೊಂಡು ಆ ರೈಸ್ದು ಕುಕ್ಕರ್ ಮುಚ್ಚಿದೆ. ಇವಾಗ ಬೇಳೆ ಎಲ್ಲ ಮಸ್ತ್ ಇಟ್ಕೊಂಡೆ, ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಒಗ್ಗರಣೆ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸಪ್ರೇಟಾಗಿ ಒಗ್ಗರಣೆ ಕೊಡೋಲ್ಲ, ನಾನು ಒಗ್ಗರಣೆ ಮಾಡಿಕೊಂಡೇ ಸಾಂಬಾರು ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀನಿ ಅದನ್ನು ಹಾಕ್ತೀನಿ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಹಚ್ಚಿಟ್ಕೊಂಡಂಥ ಈರುಳ್ಳಿ ಮತ್ತು ಏನು ನಾನು ಆಲ್ರೆಡಿ ಏನು ಅರಿಶಿನ ಪುಡಿನ ಬೇಯುವಾಗಲೇ ಹಾಕಿದ್ದೆ. ಅಲ್ಲೇನಾದರೂ ಬೈ ಮಿಸ್ ನಾನು ಮರೆತರೆ ಇವಾಗ ಒಗ್ಗರಣೆ ಮಾಡೋ ಟೈಮಲ್ಲಿ ಹಾಕ್ಕೊಳ್ತೀನಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಟೇಸ್ಟ್ ಬರಲಿ ಅಂತ ಹೇಳಿ ಸಾಂಬಾರು ಪೌಡ್ರ್ ಹಾಕ್ಕೊಂಡೆ. ಇವಾಗ ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ, ಆನಿಯನ್ ಎಲ್ಲ ಫ್ರೈ ಆದಮೇಲೆ ಪೌಡ್ರ್ ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಎಣ್ಣೆಲಿದ್ದಾದಮೇಲೆ ಏನು ಮಸ್ತ್ ಇಟ್ಕೊಂಡಿದ್ನಲ್ಲ ಬೇಳೆ ಅದನ್ನು ಹಾಕಿದೆ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಒಂದು ಕುದಿ ಕುದಿಸ್ಬಿಟ್ಟು ನೋಡ್ತಾಯಿದ್ದೀನಿ. ಯಾಕಂದರೆ ಬೇಳೆ ಬೇಯುವಾಗಲೂ ಕೂಡ ನಾನು ಉಪ್ಪು ಹಾಕ್ಕೊಂಡಿದ್ದೆ. ಮತ್ತು ನಮಗೆ ಉಪ್ಪು ಎಷ್ಟು ಹಾಕ್ಬೇಕಂತ ಗೊತ್ತಾಗಬೇಕಂದ್ರೆ ನಾನು ಟೇಸ್ಟ್ ನೋಡಬೇಕು. ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು.
ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡೆ. ಹೆಂಗಾಗ್ಬಿಡುತ್ತೆ ಅಂದರೆ, ನಾನು ಯಾವಾಗಲೇ ಲೋ ಫ್ಲೇಮಲ್ಲೇ ಇಟ್ಟಿದ್ರು ನಾನು ಆಚೆ ಹೋಗಿದ ತಕ್ಷಣ ಉಕ್ಬಿಡುತ್ತೆ, ಅಲ್ಲೇ ಇದ್ರೇ ಉಕ್ಕಲ್ಲ. ಹಾಗಾಗಿ ಅಲ್ಲೇ ಕೈ ಆಡಿಸ್ತಾ ಇದ್ದೆ, ಇಲ್ಲ ತಳ ಕೂಡ ಹಿಡಿದ್ಬಿಡುತ್ತೆ ಬೇಳೆ ಕೆಳಗಡೆ ಕೂತಾಗ. ಈಗ ಸಾಂಬಾರು ಕೂಡ ಕುದೀತು, ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಕುದಿಸ್ತೀನಿ. ಹಸ್ಬೆಂಡ್ ಹತ್ರನ ಹಾಗೆ ಮಾತಾಡ್ತಾ ಇದ್ದೆ, ಅವ್ರಿಗೆ ಕೇಳ್ತಾ ಇದ್ದೆ ಊಟಕ್ಕೆ ಹಾಕ್ಕೊಡ್ಲಾ, ಹೇಗೆ ಹಾಕ್ಕೊಡ್ತೀನಿ, ಕೈ ತೊಳ್ಕೊಬನ್ನಿ ಅಂತ. ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಬಿಸಿದು ಬೇಡ, ಈಗಲೇ ಇನ್ನೊಂದು 10 ನಿಮಿಷ ಹೋಗಲಿ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ನಮ್ಮ ಮನೆ ಮುಂದೆನೇ ಕುಂದಾಲಮ್ಮ ದೇವಿ ಹೋಯಿತು. ಆ್ಯಕ್ಚುಲಿ ನಾನು ಫಸ್ಟು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅದಾದಮೇಲೆ ರಿಟರ್ನ್ ಬರೋ ಟೈಮಲ್ಲಿ ವೀಡಿಯೋ ಮಾಡಿಕೊಂಡೆ, ಅದು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಇನ್ನು ಜಾತ್ರೆದು ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ, ಜಾತ್ರೆ ಹೇಗೆಲ್ಲ ಇತ್ತು. ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ, ಬಟ್ ಮುಂದೆ ಜಾತ್ರೆ ಅಂಗಡಿಗಳೆಲ್ಲ ಇಟ್ಟಿದ್ದು. ಫಸ್ಟ್ ಟೈಮ್ ತುಂಬ ವರ್ಷ ಹೋಗಿತ್ತು, ಹಾಗಾಗಿ ನೋಡ್ಕೊಂಬಂದೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ದೇವರು ಏನಕ್ಕೆ ಅಂತ ಗೊತ್ತಿಲ್ಲ ಅಷ್ಟು ಸ್ಪೀಡಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಹಬ್ಬದ ದಿನ ನಮ್ಮ ಮನೆಯಲ್ಲಿ ಸಂಜೆ, ಮಂಗಳವಾರ ಸಂಜೆ ಈ ಥರ ಪೂಜೆ ಮಾಡಿದ್ವಿ. ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡಿದ್ವಿ. ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. ಹೀಗೆ ನಿಮ್ಮ ಸಪೋರ್ಟು ಹೀಗೆ ಇರಲಿ. ಇನ್ನು ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಇನ್ಮೇಲೂ ಹಾಗೆ ಸಪೋರ್ಟ್.